ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಸುದ್ದಿ ಸಿಗಲಿದೆ. ಹೌದು, ಸಿಎಂ ಸಿದ್ದರಾಮಯ್ಯನವರು ಬಜೆಟ್ ಅನ್ನ ಮಂಡನೆ ಮಾಡಲಿದ್ದಾರೆ. ಹೌದು, ಫೆಬ್ರವರಿ ಹದಿನಾರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಜ್ಯದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ಬಜೆಟ್ ಅನ್ನ ಮಂಡನೆ ಮಾಡುವ ದಿನಾಂಕವನ್ನ ನಿಗದಿತಪಡಿಸಲಾಗಿದೆ. ಹೌದು, ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ಕೂಡ ಬಜೆಟ್ನ ಒಂದು ತಯಾರಿಯ ಕುರಿತು ವಿವಿಧ ಒಂದು ಇಲಾಖೆಗಳ ಜೊತೆಗೆ ಸಭೆಯನ್ನ ಕೂಡ ನಡೆಸಿದ್ದಾರೆ. ಹೌದು, ರಾಜ್ಯದಲ್ಲಿ ಬಜೆಟ್ ಮಂಡನೆಯಾಗಲಿದ್ದು ಈ ಒಂದು ಬಜೆಟ್ನಲ್ಲಿ ಮತ್ತೆ ವಿಶೇಷತೆ ಇರುವ ಸಾಧ್ಯತೆ ಇದೆ. ಹೌದು, ಇದಕ್ಕೆ ಮೊದಲನೇ ಒಂದು ಕಾರಣವೇನೆಂದರೆ ಲೋಕಸಭಾ ಚುನಾವಣೆ. ಲೋಕಸಭಾ ಚುನಾವಣೆಗೂ ಮುನ್ನ ಈ ಒಂದು ಬಜೆಟ್ ಘೋಷಣೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಈ ಹಿಂದೆ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ಮಾಡಿ ರಾಜ್ಯದ ಮನವನ್ನ ಗೆದ್ದಿದ್ದ ಕಾಂಗ್ರೆಸ್ ಸರ್ಕಾರ ಈಗ ಲೋಕಸಭಾ ಚುನಾವಣೆಗೂ ಕೂಡ ತಂತ್ರವನ್ನ ಹೆಣೆಯುವ ಸಾಧ್ಯತೆ ಇದೆ. ಹೌದು, ಇದೀಗ ರಾಜ್ಯ ಸರ್ಕಾರದ ಮೂಲಕ ರೈತರಿಗೆ ಬಜೆಟ್ನಲ್ಲಿ ಕಾಂಗ್ರೆಸ್ ಸರ್ಕಾರದಿಂದ ಮತ್ತಷ್ಟು ಗುಡ್ ನ್ಯೂಸ್ಗಳು ಸಿಗುವ ಸಾಧ್ಯತೆಗಳು ಹೆಚ್ಚಾಗಿದೆ ಎಂದು ತಿಳಿದು ಬಂದಿದೆ. ಹೌದು, ಈಗಾಗಲೇ ವಿವಿಧ ಒಂದು ರೈತಪರ ಸಂಘ ಸಂಸ್ಥೆಗಳು ಕೂಡ ಈ ಬಾರಿ ರಾಜ್ಯ ಸರ್ಕಾರ ರೈತರ ಪರ ಬಜೆಟ್ ಅನ್ನ ಮಂಡನೆ ಮಾಡಬೇಕು ಎಂದು ಘೋಷಣೆಯನ್ನ ಮಾಡಿದೆ. ಹೌದು, ಈ ಹಿಂದೆ ಬಜೆಟ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಮಂಡನೆ ಮಾಡಿತ್ತು. ಅದರಲ್ಲಿ ರೈತರಿಗಾಗಿ ಇರುವ ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯನ್ನ ತೆಗೆದುಹಾಕಿತ್ತು. ಹಾಗೆ ರೈತರ ಮಕ್ಕಳಿಗಾಗಿ ವಿದ್ಯಾಭ್ಯಾಸಕ್ಕಾಗಿ ನೀಡುತ್ತಿರುವ ರೈತ ವಿದ್ಯಾರ್ಥಿ ನಿಧಿ ಯೋಜನೆಯನ್ನ ಕೂಡ ತೆಗೆದುಹಾಕಿತ್ತು. ಹೀಗೆ ರೈತರ ವಿರೋಧ ಮಾಡುವ ಈ ಒಂದು ಬಜೆಟ್ ಅನ್ನ ಈ ಹಿಂದೆ ಮಂಡನೆ ಮಾಡಲಾಗಿತ್ತು. ಆದರೆ ಈ ಬಾರಿ ಸಿಎಂ ಸಿದ್ದರಾಮಯ್ಯನವರು ರೈತರ ಪರ ಬಜೆಟ್ ಅನ್ನ ಮಂಡನೆ ಮಾಡಲೇಬೇಕು ಎಂದು ರೈತ ಸಂಘ ಸಂಸ್ಥೆಗಳಿಂದ ಇದೀಗ ಆಗ್ರಹವನ್ನ ಮಾಡಲಾಗುತ್ತಿದೆ. ಈ ಎಲ್ಲ ಯೋಜನೆಗಳನ್ನ ಮತ್ತೆ ರೈತರಿಗಾಗಿ ಜಾರಿಗೆ ತರಬೇಕು ಎಂದು ರೈತರು ಇದೀಗ ಪಟ್ಟನ್ನ ಹಿಡಿದಿದ್ದಾರೆ. ಹಾಗೆ ರೈತರ ಒಂದು ಸಾಲ ಮನ್ನಾ ಮಾಡಬೇಕು, ಹಾಗೆ ಬರ ಪರಿಹಾರವೂ ಕೂಡ ದುಪ್ಪಟ್ಟು ನೀಡಬೇಕು. ಈ ಹಿಂದೆ ಬಿಜೆಪಿ ಸರ್ಕಾರವಿದ್ದಾಗ ಬೆಳೆ ಹಾನಿಯಾದ ಒಂದು ತಿಂಗಳ ಒಳಗಾಗಿಯೇ ರೈತರಿಗೆ ದುಪ್ಪಟ್ಟು ಪರಿಹಾರ ಸಿಕ್ಕಿತ್ತು. ಆದರೆ ಇದೀಗ ನಯಾ ಪೈಸಾ ಕೂಡ ರೈತರಿಗೆ ಸಿಕ್ಕಿಲ್ಲ. ಈ ಕುರಿತು ಸರ್ಕಾರ ಕೂಡಲೇ ಕ್ರಮವನ್ನ ಕೈಗೊಳ್ಳಬೇಕು. ಹಾಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ಬಜೆಟ್ ರೈತರ ಪರ ಬಜೆಟ್ ಆಗಿರಬೇಕು ಎಂದು ಆಗ್ರಹವನ್ನ ಮಾಡುತ್ತಿದ್ದಾರೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಹೊಸ ಸುದ್ದಿಯ ಜೊತೆಗೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದ.